ಎಲ್ಲರಿಗೂ ನನ್ನ ನಮಸ್ಕಾರಗಳು. ಏಳನೇ ತರಗತಿ ವಿಜ್ಞಾನ ಘಟಕ ಎರಡು ಪ್ರಾಣಿಗಳಲ್ಲಿ ಪೋಷಣೆ. ಈಗಾಗಲೇ ಮೊದಲನೇ ಘಟಕದ ಪ್ರಶ್ನೋತ್ತರಗಳ ವಿಡಿಯೋವನ್ನು ಮಾಡಿದ್ದೇನೆ. ಇದು ಘಟಕ ಎರಡು ಏಳನೇ ತರಗತಿ ವಿಜ್ಞಾನದ ಪಾಠದಲ್ಲಿರುವಂಥ ಎಲ್ಲ ಪ್ರಶ್ನೆಗಳಿಗೆ ಪರಿಹಾರವನ್ನು ಈ ವಿಡಿಯೋದಲ್ಲಿ ನೀಡ್ತಾ ಇದ್ದೇನೆ. ಮೊದಲಿಗೆ ಬಿಟ್ಟ ಸ್ಥಳವನ್ನು ತುಂಬಿರಿ ಅಂತ. ಮಾನವನ ಪೋಷಣೆಯ ಪ್ರಮುಖ ಹಂತಗಳು ಯಾವುದು ಅಂದ್ರೆ ಆಹಾರ ಸೇವನೆ, ಜೀರ್ಣಕ್ರಿಯೆ, ಹೀರಿಕೆ, ಸ್ವಾಂಗೀಕರಣ ಮತ್ತು ವಿಸರ್ಜನೆ ಅನ್ನುವಂಥದ್ದು. ಇನ್ನು ಬೀದು ಮನುಷ್ಯನ ದೇಹದಲ್ಲಿ ಅತ್ಯಂತ ದೊಡ್ಡ ಗ್ರಂಥಿ ಯಾವುದು ಅಂತ ಕೇಳಿದ್ರೆ ಅದು ಯಕೃತ ಅನ್ನುವಂಥದ್ದು. ಸೀದು ಆಹಾರದ ಮೇಲೆ ಕ್ರಿಯೆ ನಡೆಸುವ ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ಡ್ಯಾಸ್ ರಸಗಳನ್ನು ಜಠರವು ಬಿಡುಗಡೆ ಮಾಡುತ್ತದೆ ಅಂತ ಕೇಳಿದರೆ ಇದು ಜೀರ್ಣ ರಸಗಳನ್ನು ಅನ್ನುವಂಥದ್ದು. ಇನ್ನು ಡಿದು ಸಣ್ಣ ಕರುಳಿನ ಒಳಭೀತಿಯ ಮೇ ವಿಲ್ಲೆ ಎಂಬ ಹಲವಾರು ಬೆರಳಿನಂತ ರಚನೆಗಳನ್ನು ಹೊಂದಿದೆ. ಇನ್ನು ಇದು ಅಮೀಬಾವು ತನ್ನ ಆಹಾರವನ್ನ ಡ್ಯಾಸ್ ಎಲ್ಲಿ ಜೀರ್ಣಿಸುತ್ತದೆ ಅಂತ ಕೇಳಿದರೆ ರಸದಾನಿಯಲ್ಲಿ ಅದನ್ನ ಜೀರ್ಣಿಸುತ್ತದೆ ಅಂತ. ಇನ್ನು ಎರಡನೇ ಪ್ರಶ್ನೆ, ಕೆಳಗಿನ ವಾಕ್ಯಗಳು ಸರಿ ಇದ್ದರೆ ಸರಿ ಎಂದು, ತಪ್ಪಾಗಿದ್ದರೆ ತಪ್ಪು ಎಂದು ಗುರುತಿಸಿ ಅಂತ ಹೇಳಿದರೆ ತಪ್ಪು ಸರಿ ಇರತಕ್ಕಂಥವುಗಳಿಗೆ ಕೆಂಪು ಇದರಿಂದ ಅದನ್ನು ಗುರುತು ಮಾಡಲಾಗಿದೆ. ಪಿಷ್ಟದ ಜೀರ್ಣಕ್ರಿಯೆಯು ಜಠದ ಜಠರದಲ್ಲಿ ಪ್ರಾರಂಭವಾಗುತ್ತದೆ, ಹಾಗಾಗಿ ಇದು ತಪ್ಪು ಅನ್ನುವಂಥದ್ದು. ನಾಲಿಗೆಯು ಆಹಾರವನ್ನು ಲಾಲಾರಸದೊಂದಿಗೆ ಸೇರಿಸಲು ಸಹಾಯ ಮಾಡುತ್ತದೆ, ಇದು ಸರಿಯಾದ ಉತ್ತರ. ಪಿತ್ತಕೋಶವು ತಾತ್ಕಾಲಿಕವಾಗಿ ಪಿತ್ತರಸವನ್ನು ಹಿಡಿದಿಟ್ಟುಕೊಂಡಿರುತ್ತದೆ, ಇದು ಸರಿಯಾದ ಉತ್ತರ. ನೆಕ್ಸ್ಟ್, ಮೆಲುಕು ಹಾಕುವ ಪ್ರಾಣಿಗಳು ನುಂಗಿರುವ ಹುಲ್ಲನ್ನು ಬಾಯಿಗೆ ಪುನಃ ತಂದುಕೊಳ್ಳುತ್ತವೆ ಮತ್ತು ಅದನ್ನು ಸ್ವಲ್ಪ ಸಮಯದವರೆಗೆ ಜಿಗಿಯುತ್ತವೆ ಅಂತಕ್ಕಂಥದ್ದು ಕೇಳಿದರೆ ಇದು ಕೂಡ ಒಂದು ಸರಿಯಾದಂತ ಉತ್ತರ. ಇನ್ನು ಕೆಳಗೆ ಕೊಟ್ಟಿರುವ ಪ್ರತಿಯೊಂದು ವಾಕ್ಯವನ್ನ ಸರಿ ಉತ್ತರವನ್ನ ಈ ಚಿಹ್ನೆಯಿಂದ ಮತ್ತೆ ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಇದು ಈಗ ಕೊಬ್ಬು ಸಂಪೂರ್ಣವಾಗಿ ಇಲ್ಲಿ ಜೀರ್ಣಗೊಳ್ಳುತ್ತದೆ, ಎಲ್ಲಿ ಅಂದ್ರೆ ಅದು ಸಣ್ಣ ಕರುಳಿನಲ್ಲಿ ಜೀರ್ಣಗೊಳ್ಳುತ್ತದೆ. ಜೀರ್ಣಗೊಳ್ಳದ ಆಹಾರದಿಂದ ನೀರು ಮುಖ್ಯವಾಗಿ ಇಲ್ಲಿ ಹೀರಲ್ಪಡುತ್ತದೆ, ಎಲ್ಲಿ ಅಂದ್ರೆ ಅದು ದೊಡ್ಡ ಕರುಳಿನಲ್ಲಿ ಹೀರಲ್ಪಡುತ್ತದೆ ಅನ್ನುವಂಥದ್ದು. ಇನ್ನು ಪ್ರಶ್ನೆಗಳನ್ನ ನೋಡೋಣ. ನಾಲ್ಕನೇ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿದ್ರೆ ನಾಲ್ಕನೇದಲ್ಲಿ ಮತ್ತೆ ಪ್ರಶ್ನೆಗಳು. ವಿಲ್ಲೈಗಳೆಂದರೇನು, ಅವುಗಳು ಎಲ್ಲಿ ಮತ್ತು ಅವುಗಳ ಕಾರ್ಯವೇನು? ನಮ್ಮ ಸಣ್ಣ ಕರುಳಿನ ಒಳಗೋಡೆಗಳಲ್ಲಿ ವಿಲ್ಲೈ ಎಂಬ ಪ್ರಕ್ಷೇಪಗಳಂತೆ ಬೆರಳುಗಳಿವೆ. ಜೀರ್ಣವಾಗುವ ಆಹಾರವನ್ನು ಹೀರಿಕೊಳ್ಳಲು ಇದು ಮೇಲ್ಮೈ ವಿಸ್ತೀರ್ಣವನ್ನ ಹೆಚ್ಚಿಸುತ್ತದೆ ಅನ್ನುವಂಥದ್ದು. ಎರಡನೇ ಪ್ರಶ್ನೆ, ಪಿತ್ತರಸವು ಎಲ್ಲಿ ಉತ್ಪತ್ತಿಯಾಗುತ್ತದೆ? ಆಹಾರದ ಯಾವ ಘಟಕವನ್ನು ಜೀರ್ಣಿಸಲು ಅದು ಸಹಾಯ ಮಾಡುತ್ತದೆ? ಪಿತ್ತರಸ. ಪಿತ್ತಜನಕಾಂಗವು ಪಿತ್ತರಸ ಎಂಬ ದ್ರವವನ್ನು ಉತ್ಪಾದಿಸುತ್ತದೆ. ಪಿತ್ತಜನಕಾಂಗ ಅನ್ನುವಂಥದ್ದು. ಪಿತ್ತರಸವು ಚೀಲದಂತಹ ಪಿತ್ತಕೋಶದಲ್ಲಿ ಸಂಗ್ರಹವಾಗುತ್ತದೆ. ಇದು ನಮ್ಮ ದೇಹದಲ್ಲಿನ ಕೊಬ್ಬಿನ ಜೀರ್ಣಕ್ರಿಯೆಗೆ ಸಹಾಯವನ್ನು ಮಾಡುವಂಥದ್ದು. ಮುಂದಿನ ಪ್ರಶ್ನೆ, ಮನುಷ್ಯರಿಂದ ಜೀರ್ಣಿಸಲು ಆಗದ ಆದರೆ ಮೆಲುಕು ಹಾಕುವ ಪ್ರಾಣಿಗಳಿಂದ ಜೀರ್ಣಿಸಲಾಗುವ ಕಾರ್ಬೋಹೈಡ್ರೇಟ್ ವಿಧವನ್ನು ಹೆಸರಿಸಿ, ಇದಕ್ಕೆ ಕಾರಣವೇನೆಂಬುದನ್ನು ತಿಳಿಸಿ. ಸೆಲ್ಯುಲೋಸ್ ಎಂಬ ಕಾರ್ಬೋಹೈಡ್ರೇಟ್ ಅನ್ನು ರುಮೇನ್ಗಳು ಜೀರ್ಣಿಸಿಕೊಳ್ಳುತ್ತವೆ. ದೊಡ್ಡ ಕರಳು ಮತ್ತು ಸಣ್ಣ ಕರಳಿನ ನಡುವೆ ಚೀಲದ ಆಕಾರದಲ್ಲಿ ಅವು ರಚನೆಯನ್ನು ಹೊಂದಿವೆ. ರುಮೇನ್ಗಳಲ್ಲಿರುವ ಕೆಲವು ಬ್ಯಾಕ್ಟೀರಿಯಾಗಳು ಸೆಲ್ಯುಲೋಸ್ ಬಳಕೆಯಿಂದ ಜೀರ್ಣವಾಗುವ ಆಹಾರವನ್ನು ಪಡೆಯುತ್ತವೆ. ಅದು ಮಾನವನ ದೇಹದಲ್ಲಿ ಕಂಡು ಬರುವುದಿಲ್ಲ ಅನ್ನುವಂಥದ್ದು. ನಾಲ್ಕನೇ ಪ್ರಶ್ನೆ, ನಮಗೆ ಗ್ಲೂಕೋಸ್ನಿಂದ ತಕ್ಷಣ ಸಿಗುವ ತಕ್ಷಣ ಶಕ್ತಿ ಸಿಗುವುದು ಏಕೆ ಅಂತ ಪ್ರಶ್ನೆ ಇದೆ. ಆಮ್ಲಜನಕದ ಸಹಾಯದಿಂದ ಜೀವಕೋಶದಲ್ಲಿ ಗ್ಲೂಕೋಸ್ ಸುಲಭವಾಗಿ ಹೀರಲ್ಪಡುತ್ತದೆ. ಇದು ಎಲ್ಲಾ ಜೀವಿಗಳಿಗೆ ತ್ವರಿತ ಶಕ್ತಿಯನ್ನು ನೀಡುತ್ತದೆ. ಗ್ಲೂಕೋಸ್ಗೆ ಜೀರ್ಣಕ್ರಿಯೆ ಅಗತ್ಯವಿಲ್ಲ, ಏಕೆಂದರೆ ಅದು ನೇರವಾಗಿ ರಕ್ತಕ್ಕೆ ಸೇರಿಕೊಳ್ಳುತ್ತದೆ. ಮುಂದಿನದ್ದು, ಜೀರ್ಣನಾಳದ ಯಾವ ಭಾಗವು ಇದರಲ್ಲಿ ಭಾಗಿಯಾಗಿದೆ ಅಂತ ಕೇಳಿದ್ರೆ, ಒಂದನೇದು ಆಹಾರ ಹೀರಿಕೆ ಸಣ್ಣ ಕರಳು, ಭಿತ್ತಿಯಲ್ಲಿರುವ ರಕ್ತನಾಳಗಳು. ಆಹಾರವನ್ನು ಜಿಗಿಯುವುದು ಎಲ್ಲಿ? ಬಾಯಿ, ದವಡೆ ಹಲ್ಲುಗಳ ಮೂಲಕ. ಬ್ಯಾಕ್ಟೀರಿಯಾಗಳನ್ನು ಕೊಲ್ಲುವುದು ಯಾವುದು? ಜಠರ ಹೈಡ್ರೋಕ್ಲೋರಿಕ್ ಆಮ್ಲದಿಂದ. ಆಹಾರದ ಸಂಪೂರ್ಣ ಜೀರ್ಣಕ್ರಿಯೆ ಎಲ್ಲಿ ನಡೀತದೆ? ಸಣ್ಣ ಕರಳು. ಮಲ ಉತ್ಪತ್ತಿ ಎಲ್ಲಿ ನಡೀತದೆ? ದೊಡ್ಡ ಕರಳು ಅನ್ನುವಂಥದ್ದು. ಮುಂದಿನ ಪ್ರಶ್ನೆ ಆರನೇ ಪ್ರಶ್ನೆ, ಪೋಷಣೆಯಲ್ಲಿ ಮನುಷ್ಯ ಮತ್ತು ಅಮಿ ಅಮಿವಾಗಿರುವ ಅಮಿವಾಗಿರುವ ಒಂದು ಹೋಲಿಕೆ ಮತ್ತು ಒಂದು ವ್ಯತ್ಯಾಸವನ್ನ ಬರೆಯಿರಿ ಅಂತ ಕೇಳಿದ್ದಾರೆ. ಇನ್ನು ಅಮೀಬಾ ಪೋಷಣೆಯಲ್ಲಿ ಮನುಷ್ಯ ಮತ್ತು ಅಮೀಬಾಗಿರ್ತಕ್ಕಂಥದ್ದು ಹೋಲಿಕೆ ಏನು ಹೋಲಿಕೆ? ಅಮೀಬಾದಲ್ಲಿ ನ ಜೀರ್ಣಕಾರಿ ರಸವನ್ನು ಸ್ರವಿಸಲು ಆಹಾರ ನಿರ್ವಾತದ ಸಹಾಯ ಪಡೆಯುತ್ತದೆ ಮತ್ತು ಮಾನವರಲ್ಲಿ ಜೀರ್ಣಕಾರಿ ರಸವನ್ನು ಸ್ರವಿಸಲು ಜಠರ ಮತ್ತು ಸಣ್ಣ ಕರಳು ಸಹಾಯ ಮಾಡುತ್ತವೆ. ಇಲ್ಲಿ ರಸವನ್ನು ಸ್ರವಿಸಲು ಆಹಾರ ನಿರ್ವಾತವಾದ ನಿರ್ವಾತದ ಸಹಾಯ ಪಡೆಯುತ್ತದೆ. ಇಲ್ಲಿ ಜೀರ್ಣಕಾರಿ ರಸವನ್ನು ಸ್ರವಿಸಲು ಸ್ರವಿಸಲು ಜಠರ ಮತ್ತು ಸಣ್ಣ ಕರುಳಿನ ಸಹಾಯ ಮಾಡುತ್ತೆ. ಇದು ಹೋಲಿಕೆ. ವ್ಯತ್ಯಾಸ ಏನಿದೆ? ಅಮೀಬಾಗಿ ಆಹಾರವನ್ನು ಸೆರೆ ಹಿಡಿಯಲು ಮತ್ತು ಅದನ್ನು ಆವರಿಸಿಕೊಳ್ಳಲು ಮಿಥ್ಯಪಾದ ಸಹಾಯ ಮಾಡುತ್ತದೆ. ಮಾನವರಿಗೆ ಆಹಾರವನ್ನು ತೆಗೆದುಕೊಳ್ಳಲು ಬಾಯಿ ಸಹಾಯ ಮಾಡುತ್ತದೆ ಅನ್ನುವಂಥದ್ದು. ಇಲ್ಲಿ ಮಿಥ್ಯಪಾದ, ಇಲ್ಲಿ ಬಾಯಿ ಅನ್ನುವಂಥದ್ದು ಸಹಾಯವನ್ನು ಮಾಡುತ್ತದೆ ಅಂತ. ಇನ್ನು ಏಳನೇ ಪ್ರಶ್ನೆ, ಜೀರ್ಣಾಂಗ ವ್ಯವಸ್ಥೆಯ ಭಾಗಗಳನ್ನು ಗುರುತಿಸಿ. ಮಾನವನ ಜೀರ್ಣಾಂಗವೇ ಇಲ್ಲಿ ನೋಡಿ, ಅನ್ನನಾಳ, ಇಲ್ಲಿ ಬಾಯಿ, ಕುಹರ, ಲಾಲಾರಸ ಗ್ರಂಥಿ, ಇದು ಜಠರ ಇದೆ, ಇದು ಮೆದೋಜೀರಕ ಗ್ರಂಥಿ, ಇದು ಸಣ್ಣ ಕರಳು, ಇದು ದೊಡ್ಡ ಕರಳು, ಇದು ಗುದನಾಳ, ಇದು ಗುದದ್ವಾರ, ಈ ಕಡೆ ಇದು ಏನಿದೆ ಪಿತ್ತಕೋಶ ಇಲ್ಲಿದೆ, ಯಕೃತ ಇಲ್ಲಿದೆ, ಅನ್ನನಾಳ ಇಲ್ಲಿದೆ ಅನ್ನುವಂಥದ್ದು. ಅಂದ್ರೆ ಜೀರ್ಣಾಂಗ ವ್ಯವಸ್ಥೆಯ ಭಾಗಗಳನ್ನ ಗುರುತಿಸಿ ಅಂತಿತ್ತು. ಮಾನವನ ಜೀರ್ಣಾಂಗ ವ್ಯವಸ್ಥೆ ಚಿತ್ರವನ್ನು ರಚಿಸಿ ಭಾಗಗಳನ್ನ ಗುರುತಿಸುವಂಥದ್ದು. ಇನ್ನು ಎಂಟನೇ ಪ್ರಶ್ನೆ, ನಾವು ಕೇವಲ ಹಸಿ ಸೊಪ್ಪು, ತರಕಾರಿ ಮತ್ತು ಅಥವಾ ಹುಲ್ಲನ್ನು ಅವಲಂಬಿಸಿ ಬದುಕಬಹುದೇ ಚರ್ಚಿಸಿ ಅಂತ ಕೇಳಿದ್ದಾರೆ. ಮಾನವರು, ಪ್ರಾಣಿಗಳು, ಬ್ಯಾಕ್ಟೀರಿಯಾ, ಶಿಲೀಂಧ್ರಗಳಿಗೆ ತಮ್ಮದೇ ಆದ ಆಹಾರವನ್ನು ತಯಾರಿಸುವ ಸಾಮರ್ಥ್ಯವಿಲ್ಲ ಎಂದು ನಮಗೆ ತಿಳಿದಿದೆ. ಅವು ಸೂರ್ಯನ ಬೆಳಕಿನಿಂದ ಸೌರಶಕ್ತಿಯನ್ನು ಹೀರಿಕೊಂಡು ಗ್ಲೂಕೋಸ್ ಎಂಬ ರೂಪದಲ್ಲಿ ತಮ್ಮದೇ ಆದ ಆಹಾರವನ್ನು ತಯಾರಿಸುವ ಸ್ವಪೋಷಕಗಳೆಂಬ ಉತ್ಪಾದಕರನ್ನು ಸಂಪೂರ್ಣವಾಗಿ ಅವಲಂಬಿಸಿವೆ. ಆದ್ದರಿಂದ ಬದುಕುಳಿಯುವ ಉದ್ದೇಶಗಳಿಗಾಗಿ ಹಸಿ ಸೊಪ್ಪು, ತರಕಾರಿ ಅಥವಾ ಹುಲ್ಲು ನಮಗೆ ಶಕ್ತಿಯನ್ನು ಒದಗಿಸುವಲ್ಲಿ ಮೂಲ ಸಹಾಯವನ್ನ ನೀಡುತ್ತವೆ ಅನ್ನುವಂತಹ ಉತ್ತರ. ಆದ್ಮೇಲೆ ಇದು ಏಳನೇ ತರಗತಿ ವಿಜ್ಞಾನದ ಎರಡನೇ ಘಟಕಕ್ಕೆ ಸಂಬಂಧಪಟ್ಟಿರುವಂತಹ ಎಲ್ಲ ಪಾ ಪಾಠದಲ್ಲಿರ್ತಕ್ಕಂಥ ಎಲ್ಲ ಪ್ರಶ್ನೆಗಳಿಗೆ ಪರಿಹಾರವನ್ನು ನೀಡಲಾಗಿದೆ. ವಿಡಿಯೋ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.